ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಸ್ನೇಹದ ಕಡಲಲ್ಲಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಪಲ್ಲವಿ ಇಂದ್ರನ ಮನೆಗೆ ಅಂತ ಇಷ್ಟ ಇಲ್ಲದಿದ್ರೂ ಸಹ ಬಲವಂತವಾಗಿ ಕೋರ್ಟು ತೀರ್ಮಾನ ಹೇಳಿದೆ ಅಂತ ಮನೆಗೆ ಬರ್ತಾ ಇರ್ತಾಳೆ. ಬರ್ತಾ ಇರಬೇಕಾದ್ರೆ ಮನೆಯೆಲ್ಲ ಫುಲ್ಲು ಡೆಕೋರೇಷನ್ ಮಾಡಿ ಇಂದ್ರಜಿತ್ ಅವಳಿಗೋಸ್ಕರ welcome ಮಾಡ್ತಾ ಇರ್ತಾನೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಪಲ್ಲಿ ಇಂದ್ರಜಿತ್ ಮನೆಗೆ ಬಾರಮ್ಮ ಅಂತ ಸಾಂಗ್ ಇಟ್ಕೊಂಡು welcome back ಪಲ್ಲಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಪಲ್ಲವಿ ಮಾತ್ರ ಗುರಾಯಿಸ್ಕೊಂಡು ಇಂದ್ರಜಿತ್ನ ನೋಡ್ತಾ ಇರ್ತಾಳೆ. ಮತ್ತೆ ಇಂದ್ರಾಣಿ ಸಹ ಹೇಳ್ತಾ ಇರ್ತಾಳೆ, ಮೊದಲನೇ ಸಲ ಸೇರೋದಿದ್ದು ಸರಿಯಾಗಲಿಲ್ಲ ಅಂತ ಅನ್ಸುತ್ತಮ್ಮ, ಇವಾಗ ಸರಿಯಾಗಿ ಒದ್ದು ಒಳಗಡೆ ಬಾರಮ್ಮ, ಪ್ಲೀಸ್ ಒಳಗಡೆ ಬಾ ಅಂತ welcome ಮಾಡ್ತಿರ್ಬೇಕಾದ್ರೆ ಅವರಿಬ್ಬರನ್ನು ಗುರಾಯಿಸ್ಕೊಂಡು ಹಾಗೆ ನೋಡ್ತಾ ಇರ್ತಾಳೆ. ಹಾಗೆ ತುಂಬ ಕೋಪ ಮಾಡಿಕೊಂಡು ಇಂದ್ರಾಣಿನೂ ಸಹ ಗುರಾಯಿಸ್ತಾ ಇರ್ತಾಳೆ. ಮತ್ತೆ ಇಂದ್ರಾಣಿ ಹೇಳ್ತಾ ಇರ್ತಾಳೆ, ಬಲ್ಗಾದಲ್ಲಿ ಸೇರು ಒದ್ಬಿಟ್ಟು ಒಳಗಡೆ ಹೋಗಮ್ಮ ಅಂತ ಅನ್ಬೇಕಾದ್ರೆ ಪಲ್ಲವಿ ಬರ್ತಾ ಇರ್ತಾಳೆ. ಅವಾಗ ನಾನು ಲಗೇಜ್ ಇಟ್ಕೋತೀನಿ, ಕೊಡು ಕೊಡು ಪಲ್ಲೆ ಅಂತ ಹೇಳ್ತಿರ್ಬೇಕಾದ್ರೆ ಕೋಪ ಮಾಡ್ಕೊಂಡು ಕೈ ತೋರಿಸ್ತಾ ಇರ್ತಾಳೆ. ಅವಾಗ ಇಂದ್ರಜಿತ್ ಸುಮ್ಮನಾಗ್ಬಿಡ್ತಾನೆ. ಇನ್ನೇನು ಸೇರು ಒದಿಬೇಕು ಅಂತ ಹೋಗ್ತಾಳೆ. ಮತ್ತೆ ಯೋಚನೆ ಮಾಡಿ ತನ್ನ ಪಾಡಿಗೆ ತಾನು ಹಾಗೆ ನಿಂತ್ಕೊಂಡಾಗ, ಏನು ಯೋಚನೆ ಮಾಡ್ತಿದ್ಯಾ ಪಲ್ಲವಿ, ಸೇರೊದ್ದು ಒಳಗಡೆ ಹೋಗು ಅಂತ ಇಂದ್ರಜಿತ್ ಹೇಳ್ತಾ ಇರಬೇಕಾದ್ರೆ ಸೇರು ಓದಿದಾನೆ ತನ್ನ ಪಾಡಿಗೆ ತಾನು ಕೋಪ ಮಾಡಿಕೊಂಡು ಲಗೇಜ್ ತಗೊಂಡು ಒಳಗಡೆ ಹೋಗೇ ಬಿಡ್ತಾಳೆ. ಸೇರು ಒದದಲ್ಲೇ ಹೋಗಿದ್ದಕ್ಕೆ ಅವರಿಬ್ಬರು ಸಹ ತುಂಬ ಕೋಪ ಮಾಡ್ಕೋತಾ ಇರ್ತಾರೆ. ಆವಾಗ ಮತ್ತೆ ತನ್ನ ಪಾಡಿಗೆ ತಾನು ಇಂದ್ರಜಿತ್ ಸಮಾಧಾನ ಮಾಡಿಕೊಂಡು ಪಲ್ಲಿ ಪಲ್ಲಿ ಅಂತ ಓಡ್ ಬಂದುಬಿಟ್ಟು, ನೋಡು ಲಗೇಜ್ ತುಂಬ ಭಾರ ಇದೆ, ನಾನೇ ಹಿಡ್ಕೊಂಡು ಹೋಗ್ತೀನಿ ಕೊಡು ಅಂತ ಅವಳ ಕೈಯಿಂದ ಕಿತ್ಕೊಂಡು ಹೋಗ್ತಾ ಇರ್ತಾನೆ. ಇವಳು ಬೇಜಾರು ಮಾಡಿಕೊಂಡು ಹಾಗೆ ಲಗೇಜ್ನ ಕೊಟ್ಟು ಮುಂದೆ ಬಂದಾಗ, ನೀನು ಬೇಜಾರು ಮಾಡ್ಕೋಬೇಡ, ತುಂಬ ಸುಸ್ತಾಗಿದೆಯಾ ಅನಿಸುತ್ತೆ, ಕುತ್ಕೋ ಕುತ್ಕೋ ಅಂತ ಸೋಫದ ಮೇಲೆ ಕೂರಿಸ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಪಲ್ಲಿ ನಿನಗೆ ತಿನ್ನಕ್ಕೆ ಏನು ತಗೊಬರಲಿ ನಾನು, ನನ್ನ ದಿಲ್ ಖುಷ್ ತುಂಬ ಖುಷಿಯಾಗಿದೆ, ನಿನಗೆ ಐಸ್ ಕ್ರೀಮ್ ತೊಗೊಬಂದು ಕೊಡ್ಲಾ ಅಂತ ಕೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ಬೇಜಾರು ಮಾಡ್ಕೊಂಡು ಪಲ್ಲವಿ ಕೂತಿರ್ತಾಳೆ. ಆಗ ಮತ್ತೆ ಹೇಳ್ತಿರ್ತಾನೆ, ಬೇಡ ಬೇಡ, ನನ್ನ ಅನಾರ್ಕಲಿಗೆ ಅನಾರ್ಕಲಿ ಅಂತ ಇಂದ್ರೆ ಇಷ್ಟ, ಪಲ್ಲಿ ಅನಾರ್ಕಲಿ ತಗೊಬರಲ್ಲ ಅಂತ ಅಂದಾಗ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ಸುಮ್ಮನೆ ಕೂತಿರ್ಬೇಕಾದ್ರೆ, ಅಯ್ಯೋ ನಾನೊಬ್ಬ ದಡ್ಡ, ಬರೀ ಬೇಕ್ರಿ ಐಟಮ್ನೇ ಹೇಳ್ತಿದ್ದೀನಲ್ಲ, ಅದನ್ನು ತಿಂದ್ಬಿಟ್ರೆ ನನ್ನ ಪಲ್ಲಿ ತುಂಬ ದಪ್ಪ ಆಗಿಬಿಡ್ತಾಳೆ. ಮಾಮ್ ಏನು ಯೋಚನೆ ಮಾಡ್ತಾಯಿದ್ದೀರಾ, ನನ್ನ ಪಲ್ಲವಿಗೆ ಪೊಂಗಲ್ ಅಂದರೆ ತುಂಬ ಇಷ್ಟ, ಹೋಗಿ ಮಾಮ್ ರೆಡಿ ಮಾಡು ಅಂದಾಗ ನಾನು ಆಲ್ರೆಡಿ ರೆಡಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಬಾರಮ್ಮಲ ಅಂತ ಅವರ ಮನೆ ಕೆಲಸವನ್ನ ಕರೆದಾಗ ಅವಳು ಪೊಂಗಲ್ನ ತೊಗೊಬರ್ತಾ ಇರ್ತಾಳೆ. ಆ ಪೊಂಗಲ್ನ ತೊಗೊಬಂದು ಈ ಕಡೆ ಪಲ್ಲವಿಗೆ ಕೊಡೋಕ್ಕೆ ಇಂದ್ರಾಣಿ ಬರ್ತಾ ಇರ್ತಾಳೆ. ಮಾಮ್ ನನಗೆ ಕೊಡಿ, ನಾನು ತಿನ್ನಿಸ್ತೀನಿ ಅಂತ ಅಂದ್ಬಿಟ್ಟು ಪೊಂಗಲ್ನ ಕಿತ್ಕೊಂಡು ಒಂದು ಸ್ಪೂನ್ ತಿಂದ್ಬಿಟ್ಟು, ನೋಡು ನೀನು ಅನುಮಾನನೇ ಪಡಬೇಡ, ಪೊಂಗಲ್ ತುಂಬ ಚೆನ್ನಾಗಿದೆ ತಗೋ ತಿನ್ನು ಅಂತ ಕೊಡ್ತಿರ್ಬೇಕಾದ್ರೆ ನನಗೆ ಎಂಜಲ್ ತಿಂದ ಅಭ್ಯಾಸ ಇಲ್ಲ ಅಂತ ಕೋಪ ಮಾಡ್ಕೊಂಡು ತನ್ನ ಪಾಡಿಗೆ ತಾನು ಲಗೇಜ್ನ ತೊಗೊಂಡು ರೂಮಿಗೆ ಹೋಗ್ತಾ ಇರ್ತಾಳೆ. ಈ ಕಡೆ ಇಂದ್ರಜಿತ್ ಮತ್ತು ಇಂದ್ರಾಣಿ ಇಬ್ಬರು ಕೋಪ ಮಾಡ್ಕೊಂಡು ಅವಳನ್ನ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಸೌಮ್ಯ ಕೂತ್ಕೊಂಡು ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಒಂದಿನ ಹರಿ ಹೇಳಿರ್ತಾನೆ, ನೋಡಿ ಸೌಮ್ಯವರು, ನಿಮಗೆ ಮಹಾರಾಣಿ ಮಹಾರಾಣಿ ಥರ ನೋಡ್ಕೊಳ್ಳೋ ಮಹಾರಾಜ ಸಿಕ್ಕೇ ಸಿಗ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ ಅದನ್ನು ನೆನೆಸ್ಕೊಂಡು ತುಂಬ ಫೀಲ್ ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಈ ಕಡೆ ಶಿವನು ಸಹ ಹೇಳಿರ್ತಾನೆ ಹರಿಗೆ, ನಿಜವಾಗ್ಲೂ ಅವಳಿಗೆ ನಿನ್ನಂಥ ಒಳ್ಳೆ ಹುಡುಗ ಸಿಗಬೇಕು ಅಂತ ಹೇಳಿದ ಮಾತನ್ನು ಸಹ ನೆನಪಿಸ್ಕೊಂಡು ಯೋಚನೆ ಮಾಡ್ಕೊಂಡು ತನ್ನ ಪಾಡಿಗೆ ತಾನು ಕೂತಿರ್ತಾಳೆ. ಹಾಗೆ ಮತ್ತೆ ಕಾರ್ತಿಕ್ ಒಂದ್ಸಲ ಮಿಸ್ಬಿಹೇವ್ ಮಾಡಿದಿರ ನೆನಪಿಸ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ನೀನು ನನಗೆ ಮುಂಚೆ ವೈಫೈ ವೈಫ್ ಆಗೋಕ್ಕೂ ಮುಂಚೆ ವೈಫೈ ಆಗಬೇಕು ಅಂತ ಹೇಳಿದ್ನೆಲ್ಲ ನೆನಪು ಮಾಡಿಕೊಂಡು ನಿಜವಾಗ್ಲೂ ಕಾರ್ತಿಕ್ ನನಗೆ ಸೂಟಬಲ್ ಅಲ್ಲ, ಅವನು ಒಳ್ಳೆ ಹುಡುಗಲ್ಲ, ನಾನು ಈ ವಿಷಯನೆಲ್ಲ ಅಮ್ಮಂಗೆ ಹೇಳ್ಬೇಕು ಅಂತ ಹೋಗ್ತಾ ಇರಬೇಕಾದ್ರೆ ಮತ್ತೆ ಸಡನ್ನಾಗಿ ನಿಂತ್ಕೋತಾಳೆ. ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಅಮ್ಮಂಗೆ ಹೇಳೋಕ್ಕೂ ಮುಂಚೆ ನಾನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಅಂದ್ಕೊಂಡು ಅಲ್ಲಿ ಸೋಫಾ ಇರುತ್ತೆ, ಅದನ್ನೇ ಅಮ್ಮ ಅಂತ ಅಂದ್ಕೊಂಡು ಮಾತಾಡ್ತಿರ್ತಾಳೆ. ಅಮ್ಮ ನೋಡಿ, ಕಾರ್ತಿಕ್ ನಿಮ್ಮ ಮುಂದೆ ಸಭ್ಯ ಥರ ಇರ್ತಾನೆ, ನನ್ನ ಮುಂದೆ ಬೇರೆ ಥರ ಬಿಹೇವ್ ಮಾಡ್ತಾನೆ, ಅವ್ನ ಕ್ಯಾರೆಕ್ಟರ್ ನನಗೆ ಇಷ್ಟ ಆಗ್ತಿಲ್ಲ ಅಮ್ಮ, ಅವ್ನು ಒಳ್ಳೆನೋ ಕೆಟ್ಟನೋ ನನಗಂತೂ ಗೊತ್ತಿಲ್ಲ, ಆದರೆ ನನಗೆ ಪ್ಲೀಸ್ ಅವನ ಜೊತೆ ಮದುವೆ ಮಾಡಬೇಡಿ, ನನಗಿಷ್ಟ ಇಲ್ಲ ಅಂತ ಕೈ ಮುಗಿದು ಕಣ್ಣೀರು ಹಾಕ್ಕೊಂಡು ಸೋಫಾ ಹತ್ರ ಕೇಳ್ತಾ ಇರ್ತಾಳೆ. ಆಗ ಮತ್ತೆ ಸೌಮ್ಯ ಹೇಳ್ತಾ ಇರ್ತಾಳೆ, ನಾನು ಕರೆಕ್ಟಾಗಿ ಹೇಳಿದ್ದೀನಿ, ಇದೇ ರೀತಿ ಹೋಗಿ ಅಮ್ಮನ ಹತ್ರ ಹೇಳಬೇಕು, ಶಿವಪ್ಪ ಕಾಪಾಡು ಅಂತ ಕೈ ಮುಗಿತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಪೂರ್ಣಿಮಾ ಸೌಮ್ಯ ಅಂತ ಕೂಕೊಂಡು ಬಂದೇ ಬರ್ತಾಳೆ. ಅಮ್ಮ ನಿಮ್ಮನ್ನೇ ನೋಡೋಕ್ಕೆ ಅಂತ ಬರ್ತಾ ಇದ್ದೆ ಅಂದಾಗ ನಾನು ಅಷ್ಟೇ ಕಣೋ ನಿನ್ನ ಜೊತೆ ಮಾತಾಡಬೇಕು ಅಂತ ಬಂದೆ ಅಂದ್ಬಿಟ್ಟು ಬಾ ಬಾ ಕೂತ್ಕೋ ಮಾತಾಡಬೇಕು ಅಂತ ಕರೆದು ಕೂರಿಸ್ಕೊಂಡು ಹೇಳ್ತಾ ಇರ್ತಾಳೆ. ಪಲ್ಲವಿ ಜೀವನ ಯಾವ ಥರ ಆಗ್ತಿದೆ ನೋಡ್ತಾ ಇದ್ದೆ ಅಲ್ವಾ, ಪಾಪ ಅವಳು ಎಷ್ಟು ಕಷ್ಟಪಡ್ತಾ ಇದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಸೌಮ್ಯನೂ ಹೌದು ಅಮ್ಮ, ಅವರಲ್ಲಿ ಏನೇನು ಕಷ್ಟಪಡ್ತಿದ್ದಾರೋ ಅಂದಾಗ ಅವಳ ಜೀವನ ನೆನೆಸ್ಕೊಂಡ್ರೆ ನನಗೆ ಭಯ ಆಗ್ತಿದೆ, ಅಲ್ಲಿ ಯಾವ ರೀತಿ ಇದ್ದಳು ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನಾನು ಈ ವಿಷಯನ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಮ್ಮ ಅಂತ ಸೌಮ್ಯ ಹೇಳ್ತಾ ಇರ್ತಾಳೆ. ನೀನೇನಾದರೂ ಸಂದೀಪನ ಮದುವೆ ಆಗಿದ್ದರೆ ನೀನೇನು ಎಷ್ಟು ಕಷ್ಟಪಡಬೇಕಿತ್ತು ನನಗಂತೂ ಗೊತ್ತಿಲ್ಲ ಅಂತ ಪೂರ್ಣಿಮಾ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಸದ್ಯ ದೇವ್ರದಿಂದ ಅವನನ್ನು ನೀನು ಮದುವೆ ಆಗಲಿಲ್ಲ, ಹೇಗೋ ದೇವ್ರಂತ ಗಂಡ ಸಿಕ್ಕಿದ್ದಾನೆ, ಕಾರ್ತಿಕ್ ಒಳ್ಳೆ ಹುಡುಗ, ಅವನನ್ನು ಮದುವೆ ಆಗಿ ನೀನು ಚೆನ್ನಾಗಿರು ಅಂತ ಅಂದಾಗ ಅವಳಿಗೆ ತುಂಬ ಶಾಕಾಗಿ ಸೌಮ್ಯ ಅಮ್ಮನ ಮುಖನ ನೋಡ್ತಾ ಇರ್ತಾಳೆ. ಹೇಗೋ ಅಣ್ಣನ ಮಗ ಆಗಿರೋದ್ರಿಂದ ನಾವು ಕೇಳೋ ಪ್ರಶ್ನೆಗೂ ಅವ್ರು ಕೇಳೋ ಪ್ರಶ್ನೆಗೂ ಉತ್ತರ ಕೊಡೋಕ್ಕೆ ಸರಿಯಾಗುತ್ತಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಶಾಕಾಗಿ ಅಮ್ಮನ ಮುಖನ ಸೌಮ್ಯ ನೋಡ್ತಾ ಕೂತ್ಕೊಬಿಡ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ ಪೂರ್ಣಿಮಾ, ಬೆಳಕಾಗಿ ಬಂದಿದ್ದಾನೆ ಕಾರ್ತಿಕ್, ನಿನ್ನ ಲೈಫ್ ತುಂಬ ಚೆನ್ನಾಗಿರುತ್ತಮ್ಮ ಅಂದಾಗ ನನ್ನ ಮಾತು ಸ್ವಲ್ಪ ಕೇಳಮ್ಮ ಅಂದಾಗ ಏನು ಬೇಡ ಆಯಿತು, ನಾನು ತುಂಬ ಖುಷಿಯಾಗಿದ್ದೀನಿ, ಹಸಮಣೆಯ ಮೇಲಿಂದ ನನ್ನ ಮಗಳು ಎದ್ದಾಗ ಏನು ಎತ್ತ ಅಂತ ನನಗೆ ತುಂಬ ಟೆನ್ಷನ್ ಆಯಿತು, ಆದರೆ ಇವಾಗ ನಾನು ತುಂಬ ಖುಷಿಯಾಗಿದ್ದೀನಿ, ನೀನು ಕಾರ್ತಿಕ್ ಜೊತೆ ತುಂಬ ಚೆನ್ನಾಗಿರ್ತೀಯ ಅಂತ ನನಗೆ ಗೊತ್ತು ಮಗಳೇ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಕಾರ್ತಿಕ್ನ ನೀನು ಮದುವೆ ಆದರೆ ನಿನ್ನ ಜೀವನ ತುಂಬ ಚೆನ್ನಾಗಿರುತ್ತೆ ಕಣೆ, ನನಗೆ ಗೊತ್ತು, ಒಂದು ವೇಳೆ ಅದೇನಾದ್ರು ಆಗಲಿಲ್ಲ ಅಂತ ಅಂದರೆ ಅದು ಏನಾದ್ರು ಸುಳ್ಳಾದರೆ ನಾನಂತೂ ಖಂಡಿತ ಬದುಕಿರಲ್ಲ ಕಣೆ ಅಂತ ಹೇಳಿದಾಗ ಆ ಮಾತನ್ನ ಕೇಳ್ಕೊಂಡು ಶಾಕಾಗಿ ಸೌಮ್ಯ ಅಮ್ಮನ್ನ ನೋಡ್ತಾ ಇರ್ತಾಳೆ. ಮತ್ತೆ ಪೂರ್ಣಿಮಾ ಹೇಳ್ತಾ ಇರ್ತಾಳೆ, ತುಂಬ ಒಡವೆ ಬಟ್ಟೆ ಸೀರೆಗಳೆಲ್ಲನೂ ಸಹ ನೋಡೋಕ್ಕೆ ಶಾಪಿಂಗ್ ಹೋಗಬೇಕು, ನೀನು ರೆಡಿಯಾಗಿರು ಆಯ್ತಾ ಅಂತ ಖುಷಿಯಾಗಿ ಹೇಳಿ ಹೋಗ್ತಿರ್ಬೇಕಾದ್ರೆ ಸೌಮ್ಯ ಮಾತ್ರ ಕಣ್ಣೀರು ಹಾಕೊಂಡು ಹಾಗೆ ಕೂತಿರ್ತಾಳೆ. ಇನ್ನೊಂದು ಕಡೆ ಇಂದ್ರಾಣಿ ಮನೇಲಿ ಪಲ್ಲವಿ ಬಂದು ತುಂಬ ಸ್ಟ್ರಾಂಗ್ ಆಗಿ ಮಾಡ್ತಾ ಇರ್ತಾಳೆ. ಬಂದು ತನ್ನ ಪಾಡಿಗೆ ತಾನು ಬಂದು ಕಾಲ್ ಮೇಲೆ ಕಾಲು ಹಾಕೊಂಡು ಇಂದ್ರಾಣಿ ಹತ್ರ ಕೂತಿರ್ತಾಳೆ. ಆಪೋಸಿಟಾಗಿ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿದ್ದಾಗ ಅದನ್ನು ನೋಡಿ ಇಂದ್ರಾಣಿ ತುಂಬ ಶಾಕಾಗಿ ಆಶ್ಚರ್ಯವಾಗಿ ಅವಳ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಪಲ್ಲಿ ಪಲ್ಲಿ ಅಂತ ಕೂತ್ಕೊಂಡು ಬರಬೇಕಾದ್ರೆ ಇಂದ್ರಜಿತ್ ಸಹ ಬಂದು ಪಲ್ಲವಿನ ನೋಡಿ ಶಾಕ್ ಆಗಿಬಿಡ್ತಾನೆ. ಹಾಗೆ ಕೆಳಗಡೆ ಕೂತ್ಕೊಂಡು ಕೇಳ್ತಾ ಇರ್ತಾನೆ, ಪಲ್ಲಿ ಆಗ ನೀನು ಪೊಂಗಲ್ ಅಂತೂ ತಿನ್ನಲಿಲ್ಲ, ನಿನಗೆ ಇನ್ನೇನಾದರೂ ಬೇಕಾ ಅಂತ ಅನ್ಬೇಕಾದ್ರೆ ಅತ್ತೆ ನನಗೊಂದು ಕಪ್ಪು ಸ್ಟ್ರಾಂಗ್ ಕಾಫಿ ಮಾಡ್ಕೊ ಬನ್ನಿ ಅಂತ ಹೇಳಿದಾಗ ಶಾಕಾಗಿ ಇಂದ್ರಾಣಿ ಅವಳ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ಇಂದ್ರಜಿತ್ ಹೇಳ್ತಾ ಇರ್ತಾನೆ, ನೋಡು ಮಾಮ್, ನೀನು ಇಷ್ಟವರೆಗೂ ಸೊಸೆ ಇಲ್ಲ ಸೊಸೆ ಇಲ್ಲ ಅಂತ ಹೇಳ್ತಿದ್ದೆ ಅಲ್ವಾ, ಇವಾಗ ಸೊಸೆ ಬಂದಿದ್ದಲ್ಲ, ಅವಳಿಗೋಸ್ಕರ ಒಂದು ಕಪ್ ಕಾಫಿ ಮಾಡಿಕೊಡು ಅಂತ ಅಂದಾಗ ಕೋಪ ಮಾಡ್ಕೊಂಡಿರೋಳು ಹಾಗೆ ಸೈಲೆಂಟ್ ಆಗಿಬಿಟ್ಟು ಸರಿ ಮಾಡ್ಕೊ ಬರ್ತೀನಿ ಅಂದ್ಬಿಟ್ಟು ರುಕ್ಮಿಣಿ ಎಲ್ಲಿ ಕಾಫಿ ಮಾಡ್ದ ಅಂತ ಕೇಳ್ಕೊಂಡು ಹೋಗ್ತಾ ಇರ್ತಾಳೆ. ಅವಾಗ ಮತ್ತೆ ಇಂದ್ರಜಿತ್ ಹೇಳ್ತಾ ಇರ್ತಾನೆ, ನೋಡು ಪಲ್ಲಿ, ಅಮ್ಮ ಒಂದೊಂದ್ಸಲ ಸ್ವೀಟ್ನ ಜಾಸ್ತಿ ಹಾಕ್ಬಿಡ್ತಾರೆ, ನೀನು ಸ್ವೀಟ್ ತಿಂದರೆ ದಪ್ಪ ಆಗಿಬಿಡ್ತೀಯ ಆಯಿತಾ, ಅದಕ್ಕೋಸ್ಕರ ನಾನು ಕಾಫಿ ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಕೊಬರ್ತೀನಿ ಆಯಿತಾ, ಬಾಯ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾನೆ. ಹಾಗೆ ಮತ್ತೆ ಅವರೆಲ್ಲ ಹೋದ್ಮೇಲೆ ಇಂದ್ರಜಿತ್ ತಮ್ಮ ಹೇಳ್ತಾ ಇರ್ತಾನೆ, ಅದಕ್ಕೆ ಹಠ ಮಾಡಿ ನಿಮ್ಮನ್ನು ಕರೆಸ್ಕೊಂಡ್ರು ಆಯಿತಾ, ನೀವು ಸರಿಯಾಗಿ ತಕ್ಕನೆ ಪಾಠ ಮಾಡ್ತಾ ಇದ್ದೀರಾ, ನಿಮಗೇನಾದ್ರು ತೊಂದರೆ ಆದರೆ ನನಗೆ ಹೇಳಿ ಆಯಿತಾ, ನನ್ನ ಕೈಲಾಗಿದ್ದ ಹೆಲ್ಪ್ನ ನಾನು ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಪಲ್ಲವಿ ಅವಾಗ ಸುಮ್ಮನೆ ಬೇಜಾರಾಗಿ ಕೂತಿರ್ತಾಳೆ. ಮತ್ತೆ ಹೇಳ್ತಾ ಇರ್ತಾನೆ, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ ಆಯಿತಾ, ನೀವು ಏನಾದರೂ ಅಂದ್ಕೊಳ್ಳಿ, ಆದರೆ ನನ್ನ ಕೈಲಾಗಿದ್ದ ಹೆಲ್ಪ್ನ ನಾನು ಮಾಡ್ತೀನಿ ಅಂತ ಅಂದಾಗ ತುಂಬ thanks ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕಾಫಿ ತಗೊಂಡು ಇಂದ್ರಾಣಿ ಮತ್ತು ಇಂದ್ರಜಿತ್ ಬಂದಾಗ, ಮಾಮ್ ನಾನು ಕೊಡ್ತೀನಿ ಕೊಡಿ ಅಂತ ಅಂದ್ಬಿಟ್ಟು ಕುಡಿದ್ಬಿಟ್ಟು ಕೊಡ್ತಿರ್ಬೇಕಾದ್ರೆ, ತಗೋಪಲ್ಲಿ ಸ್ವೀಟ್ ತುಂಬ ಚೆನ್ನಾಗಿದೆ, ಜಾಸ್ತಿ ಇಲ್ಲ ಅನ್ಬೇಕಾದ್ರೆ, ನಾನು ಆಗಲೇ ಹೇಳ್ದೆ ತಾನೆ ಎಂಜಲು ಕುಡಿಯಲ್ಲ ನಾನು ಅಂತ, ಮತ್ತೇನಕ್ಕೆ ಎಂಜಲು ಮಾಡಿಕೊಡ್ತೀರಾ ಅಂತ ಕೋಪ ಮಾಡ್ಕೊಂಡು ಕಾಫಿ ಕುಡಿದಾನೆ ಹೋಗೇ ಬಿಡ್ತಾಳೆ. ಅವಾಗ ಇವರಿಬ್ಬರು ಸಹ ಮತ್ತೆ ಕೋಪ ಮಾಡ್ಕೊಂಡು ಏನು ಮಾತಾಡ್ದಾನೆ ತಂಪಾಡಿಗೆ ತಾನು ಸುಮ್ಮನೆ ಕೂತಿರ್ತಾರೆ. ಇನ್ನೊಂದು ಕಡೆ ಶಿವ ತುಂಬ ಟೆನ್ಷನಿಂದ ಒದ್ದಾಡ್ತಿರ್ಬೇಕಾದ್ರೆ ಅಲ್ಲಿ ಹರಿ ಬಂದು ಶಿವ ಅಂತ ಮಾತಾಡ್ಸಕ್ಕೆ ಬಂದ, ಸೌಮ್ಯ ಆಗಿದ್ದಾಳೆ ಅಂತ ಕೇಳ್ತಾ ಇರ್ತಾನೆ. ಚೆನ್ನಾಗಿದ್ದಾಳೆ ಅಂದಾಗ ಮಾತ್ರೆ ಕೊಟ್ಟ, ಹಾಗೆ ಊಟ ಮಾಡಿದ್ರ ಅಂದಾಗ ಹೌದು ಮಾಡಿದ್ರು, ಆದರೆ ನನ್ನ ಯಾಕೆ ಈ ರೀತಿ ಎಲ್ಲ ವಿಚಾರಣೆ ಮಾಡ್ತಿದ್ಯಾ ಅಂತ ಅನ್ಬೇಕಾದ್ರೆ ಶಿವ ಯೋಚನೆ ಮಾಡ್ತಾ ಇರ್ತಾನೆ. ಮತ್ತೆ ಯೋಚನೆ ಮಾಡಿ ಹೇಳ್ತಾ ಇರ್ತಾನೆ, ಸಾರಿ ಕಣೋ, ನಾನು ಯಾವುದೋ ಟೆನ್ಷನಲ್ಲಿದ್ದೆ ಆಯಿತಾ, ಅದಕ್ಕೋಸ್ಕರ ಸೌಮ್ಯ ಜವಾಬ್ದಾರಿನ ನಿನಗೆ ಕೊಟ್ಟಿದ್ನಲ್ಲ, ಅವ್ರ ಬಗ್ಗೆ ನಾನು ಟೆನ್ಷನ್ ಮಾಡ್ಕೊಂಡಿದ್ದೆ, ಹಾಗೆ ಅದಕ್ಕೋಸ್ಕರ ಏನು ಎತ್ತ ಅಂತ ಗೊತ್ತಾಗಲಿಲ್ಲ, ನಿನ್ನನ್ನು ಕೇಳಿದೆ ಅಷ್ಟೇ ಕಣೋ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಹರಿ ಹೇಳ್ತಾ ಇರ್ತಾನೆ, ಅದನ್ನೆಲ್ಲ ಬಿಡು, ನೀನು ಯಾಕೋ ಈ ಥರ ಒದ್ದಾಡ್ತಿದ್ಯಾ ಅಂತ ಅನ್ಬೇಕಾದ್ರೆ, ನಾನು ಐದು ಗಂಟೆಲಿ ಕಣೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದೆ ಪಲ್ಲವಿಯವ್ರಿಗೆ, ಒಂಬತ್ತು ಗಂಟೆ ಆಗಿದೆ, ಏನೂ ರೆಸ್ಪಾನ್ಸ್ ಮಾಡ್ತಿಲ್ಲ, ಹಾಗಾದ್ರೆ ಅವ್ರ ಮೊಬೈಲಲ್ಲಿ ನೋಡಿಲ್ವೇನೋ, ಅದಕ್ಕೆ ಟೆನ್ಷನ್ ಆಗ್ತಿದೆ, ಏನಾದರೂ ಪ್ರಾಬ್ಲಮ್ ಆಗಿರ್ಬೋದಾ ಅಲ್ಲಿ ಅಂತ ಅನ್ನಿಸ್ತಿದೆ ಅಂದಾಗ, ಅದಕ್ಕೆ ಯಾಕೋ ಟೆನ್ಷನ್ ಮಾಡ್ಕೋತೀಯಾ, ಒಂದು ಕಾಲ್ ಮಾಡು ಅಂತ ಅಂದಾಗ, ಬೇಡ ಕಣೋ ತಪ್ಪಾಗ್ಬೋದು, ಏನು ಗೊತ್ತಾ, ನಾನೇನಾದರೂ ಕಾಲ್ ಮಾಡಿದರೆ ಅದು ಆ ಇಂದ್ರ ತಪ್ಪಾಗಿ ತಿಳ್ಕೊಬಿಡ್ತಾನೆ ಅಂದಾಗ, ಏನೂ ಆಗಲ್ಲ ಕಾಲ್ ಮಾಡು ಅಂತ ಹರಿ ಹೇಳ್ತಿರ್ಬೇಕಾದ್ರೆ ಮಾಡೋಕ್ಕೋದನು ಮತ್ತೆ ಕಟ್ ಮಾಡಿ, ಬೇಡ ಬೇಡ ತಪ್ಪಾಗ್ಬಿಡುತ್ತೆ, ಆ ಇಂದ್ರ ಯಾವಾಗಲೂ ಅಲ್ಲಿ ಪಲ್ಲವಿ ಪಕ್ಕನೇ ಕೂತಿರ್ತಾನೆ, ಅದರಿಂದ ನಮ್ಮ ಪಲ್ಲವಿಗೆ ಅಲ್ವಾ ತೊಂದರೆ ಆಗೋದು ಅಂತ ಹೇಳ್ತಾ ಇರ್ತಾನೆ. ಆವಾಗ ಮತ್ತೆ ಸಮಾಧಾನ ಮಾಡ್ಕೊತ ಹರಿ ಹೇಳ್ತಿರ್ಬೇಕಾದ್ರೆ, ಹೇಗೋ ಸಮಾಧಾನ ಮಾಡ್ಕೊಳ್ಳಿ, ಅವ್ರು ಹೆಂಗೋ ಸೇಫಾಗಿದ್ದಾರೆ ಅಂತ ಇಷ್ಟು ದಿನ ಇಲ್ಲಿದ್ದಕ್ಕೆ ಖುಷಿ ಪಡ್ತಿದ್ದೆ, ಇವಾಗ ಸೈಕೋ ಮನೇಲಿದ್ದಾರೆ ಆಯಿತಾ, ಇವಾಗ ನನ್ನ ಇದಕ್ಕೋಸ್ಕರ ಅವನು ಅವ್ರ ಜೊತೆ ದಿನ ಜಗಳ ಮಾಡಿದರೆ ಏನೋ ಮಾಡೋದು ಅಂದಾಗ, ಅದೇನೇ ಸರಿ ಹಂಗಂತ ದಿನ ನೀನು ಇದೇ ರೀತಿ ಬೇಜಾರು ಮಾಡ್ಕೊಂಡು ಕೂತ್ಕೋತೀಯೇನೋ, ಯಾಕೋ ಹಿಂಗೆ ಆಡ್ತಿದ್ಯಾ ಅಂತ ಕೇಳ್ತಾ ಇರಬೇಕಾದ್ರೆ ಈ ಕಡೆ ತುಂಬ ಬೇಜಾರು ಮಾಡ್ಕೊಂಡು ಶಿವು ನಿಂತ್ಕೊಬಿಡ್ತಾನೆ. ಮತ್ತೆ ಶಿವು ಹೇಳ್ತಾ ಇರ್ತಾನೆ, ಇನ್ನು ಮೂರು ತಿಂಗಳು ಕಣೋ, ಮೂರು ತಿಂಗಳು ಹೇಗಾದರೂ ಕಷ್ಟಪಟ್ಟು ಅವರಲ್ಲಿಂದ ಇದ್ದು ಬಂದರೆ ಅವ್ರನ್ನ ಸೇಫಾಗಿ ಒಂದು ಎಲ್ಲಾದರೂ ಸೇಫಾಗಿರೋ ಜಾಗಕ್ಕೆ ಅವ್ರನ್ನ ಸೇರಿಸ್ಬೇಕು, ಸೇಫಾಗಿ ಅಂದರೆ ಮನೆ ಅಂತ ಅಲ್ಲ ಕಣೋ, ಎಲ್ಲಾದರೂ ಸರಿ ಅವ್ರು ಒಟ್ಟಾರೆ ಖುಷಿಯಾಗಿರ್ಬೇಕು, ಆ ರೀತಿ ನಾನು ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಹರಿ ಹೇಳ್ತಾ ಇರ್ತಾನೆ, ಟೆನ್ಷನಲ್ಲಿ ಏನೇನೋ ಮಾತಾಡ್ತಿದ್ದೆ ಶಿವ, ತಲೆ ಕೆಡಿಸ್ಕೊಬೇಡ, ನಾಳೆ ನಾವೇ ಅವ್ರ ಮನೆಗೆ ಹೋಗ್ಬಿಟ್ಟು ಮಾತಾಡ್ಕೊಬರೋಣ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಬೆಳಗಾದಾಗ ಹರಿ ಮತ್ತು ಶಿವ ಇಬ್ಬರು ಸಹ ಪಲ್ಲವಿ ಮನೆ ಮುಂದೆ ನಿಂತ್ಕೊಂಡು ಕಾರ್ ತಗೊಂಡೋಗಿ ವೆಯ್ಟ್ ಮಾಡ್ತಾ ಇರ್ತಾರೆ. ಆಗ ಹರಿ ಹೇಳ್ತಾ ಇರ್ತಾನೆ, ಎಷ್ಟೊತ್ತು ಅಂತ ವೆಯ್ಟ್ ಮಾಡ್ತೀವಿ ಶಿವ, ಅವ್ರು ಬರೋದಿಲ್ಲ ಅಂತ ಅನ್ಸುತ್ತೆ, ನೀನೇ ಒಳಗಡೆ ಹೋಗಿ ಮಾತಾಡ್ಸ್ಕೊಬ ಅಂದಾಗ, ಇಲ್ಲ ಕಣೋ ನಾನು ಹೋಗಲ್ಲ, ನಾನು ಹೋದರೆ ಮತ್ತೆ ಅವರಿಗೆ ಪ್ರಾಬ್ಲಮ್ ಆಗುತ್ತೆ, ಮೊದಲೇ ಕೋರ್ಟಿಂದ ಆರ್ಡರ್ ತಂದು ಪಲ್ಲವಿನ ಮನೆ ಒಳಗೆ ಸೇರಿಸ್ಕೊಂಡಿದ್ದಾರೆ, ಈಗ ಹೋದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅನ್ಬೇಕಾದ್ರೆ ಹರಿ ಹೇಳ್ತಾ ಇರ್ತಾನೆ, ಇಲ್ಲೇ ನಿಂತ್ಕೊಂಡು ನೀನೇನಾದರೂ ಕಾಯ್ತಾ ಇದ್ದರೆ ಅವಾಗ ಇಂದ್ರಜಿತ್ ಅಥವಾ ಅವ್ರ ಅಮ್ಮ ಯಾರು ನೋಡಿದರೆ ಇನ್ನೂ ಪ್ರಾಬ್ಲಮ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳೋ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಆಗ ಮತ್ತೆ ಶಿವ ಹೇಳ್ತಾ ಇರ್ತಾನೆ, ಇಲ್ಲ ಕಣೋ ನಾನೇನಾದರೂ ಹೋಯ್ತು ಅಂದರೆ ಕೋರ್ಟಿಂದ ಡಿವೋರ್ಸ್ ಸಿಗಬಾರ್ದು, ಆ ರೀತಿ ಮಾಡ್ತಾರೆ ಆ ವಿಷಯನೇ ಇಟ್ಕೊಂಡು ಅಂತ ಅಂದಾಗ, ಸರಿ ಒಂದು ಫೋನ್ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ನಾನೇನಾದರೂ ಫೋನ್ ಮಾಡಿದ್ರೆ ಆ ಇಂದ್ರಜಿತ್ ಅವ್ರ ಫೋನಲ್ಲಿ ಕೈಲೇ ಇಟ್ಕೊಂಡು ಹಿಂಗೇ ನೋಡ್ತಾ ಇರ್ತಾನೆ ಕಣೋ, ಏನು ಮಾಡೋಕ್ಕೂ ಗೊತ್ತಾಗ್ತಿಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಮತ್ತೆ ಶಿವ ಹೇಳ್ತಾ ಇರ್ತಾನೆ, ನಾನು ವಾಟ್ಸಪ್ಪಲ್ಲೆಲ್ಲ ಚೆಕ್ ಮಾಡಿದೆ ಕಣೋ, ಇನ್ನು ನಿನ್ನೆ ಸ್ಟೇಟಸೇ ತೋರಿಸ್ತಾ ಇದೆ. ಹಾಗೆ ಮತ್ತೆ ಅವನು ಸೈಕದಲ್ಲಿ ದೊಡ್ಡ ಸೈಕೋ ಕಣೋ, ಅವನ ಮುಂದೆ ನಾವು ಮಾತಾಡೋಕ್ಕಾಗಲ್ಲ ಅಂತಂದಾಗ ಇವನೊಬ್ಬ ದೊಡ್ಡ ಊಸರು ಒಳ್ಳಿ ಕಣೋ, ಅಲ್ಲ ಡೈರೆಕ್ಟಾಗಿ ಏನಾದರೂ ಎದುರಿಸ್ತಾ ಇದ್ದರೆ ಮಾತಾಡ್ಬೋದು, ಅದು ಬಿಟ್ಟು ಇಂಡೈರೆಕ್ಟ್ ಈ ಥರ ಎಲ್ಲ ಮಾಡಿದರೆ ಏನೋ ಮಾಡೋದು ಅಂತ ಬೈತಾ ಇರ್ತಾನೆ. ಮತ್ತೆ ಶಿವ ಟೈಮ್ ಎಷ್ಟು ಅಂದಾಗ ಹನ್ನೆರಡುವರೆ ಅಂತ ಹರಿ ಹೇಳ್ತಿರ್ಬೇಕಾದ್ರೆ ಇದೇನು ಇನ್ನೂ ಬರಲಿಲ್ವಲ್ಲ ಅಂತ ಯೋಚನೆ ಮಾಡಿಬಿಟ್ಟು ಸೌಮ್ಯ ಚೆನ್ನಾಗಿದ್ದಾಳೆ ಅಂದಾಗ ಏನೋ ನೀನು ಮತ್ತೆ ಶಿವ ನೈಟು ಇದೇ ಕ್ವಶನ್ ಕೇಳಿದೆ ಈಗಲೂ ಕೇಳ್ತಿದ್ಯಾ ಅಂದಾಗ ನಾನು ಯಾವಾಗಾದರೂ ಕೇಳ್ತೀನಿ, ಮೊದಲು ನೀನು ಹೇಳು ಆಯಿತಾ, ಏಕೆಂದರೆ ಕಾರ್ತಿಕ್ಕು ಇಂದ್ರಜಿತ್ ಪಾರ್ಟಿಗೆ ಸೇರಿದವನು ಕಣೋ, ಅದಕ್ಕೆ ನನಗೆ ಟೆನ್ಷನ್ ಆಗ್ತಿದೆ, ನಮ್ಮನೆ ಹೆಣ್ಮಕ್ಳನ್ನ ಇಂಥವ್ರಿಗೆ ಕೊಟ್ಟರೆ ಅಷ್ಟೇ ಗತಿ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಶಿವ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನನಗೆ ಯಾಕೋ ಕಾರ್ತಿಕ್ ಮೇಲೆ ಅನುಮಾನ ಕಣೋ, ಈ ಮದುವೆನೇ ಕ್ಯಾನ್ಸಲ್ ಮಾಡಿಬಿಡೋಣ ಅಂತ ಅನಿಸುತ್ತೆ ಅಂದಾಗ ಏನೋ ಹೇಳ್ತಾ ಇದೀಯ, ಅಮ್ಮ ನೋಡಿದರೆ ಗ್ರ್ಯಾಂಡಾಗಿ ಮದುವೆ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ, ನೀನು ನೋಡ್ರೆ ಈ ರೀತಿ ಅಂತಿದೆಯಲ್ಲೋ, ಮೊದಲು ಅವ್ನು ಏನು ಮಾತಾಡ್ದ ಯಾವ ರೀತಿ ಮಾತಾಡ್ತಿದ್ದಾನೆ ಅಂತ ತಿಳ್ಕೊಂಡು ಅದನ್ನು ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡು ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಯೋಚನೆ ಮಾಡು, ಏನೇನೋ ಮಾತಾಡಬೇಡ ಅಂತ ಹರಿ ಹೇಳ್ತಿರ್ಬೇಕಾದ್ರೆ ನಾನು ಕರೆಕ್ಟಾಗಿ ಯೋಚನೆ ಮಾಡ್ತಿದ್ದೀನಿ ಕಣೋ, ಆಲ್ರೆಡಿ ಒಂದ್ಸಲ ಮದುವೆ ನಿಂತೋಗಿದೆ ಅಂತ ಶಿವಗೆ ಹರಿ ಹೇಳ್ತಿರ್ಬೇಕಾದ್ರೆ ಸರಿ ಕಣೋ, ನಿಂತೋದ್ರೆ ಅಮ್ಮಮ್ಮ ಅಂತ ಎರಡು ದಿನ ಬೇಜಾರು ಮಾಡ್ಕೋತಾರೆ, ಹಂಗಂತ ನಾವು ಏನಾದರೂ ಇದೇ ಪ್ರಾಬ್ಲಮ್ ಆಗಿಬಿಟ್ರೆ ತುಂಬ ಕಷ್ಟ ಆಗುತ್ತೆ, ಮದುವೆ ಆಗಿಲ್ಲ ಅಂತ ಅಂದರೆ ಸಾವಿರಾರು ದಾರಿ ನಮಗೆ ಹುಡ್ಕೋಕೆ ಸಿಗ್ತವೆ, ಮದುವೆ ಆದಮೇಲೆ ಬಾಳ್ವೆ ಮಾಡೋಕ್ಕೂ ಆಗಲ್ಲ, ಗಂಡನ ಜೊತೆ ಇರೋಕ್ಕೂ ಆಗಲ್ಲ, ಆ ರೀತಿ ಕಷ್ಟ ಆಗುತ್ತೆ, ಆ ಕಷ್ಟ ನಮ್ಮನೆ ಹೆಣ್ಮಕ್ಳಿಗೆ ಬರೋದು ನನಗಿಷ್ಟ ಇಲ್ಲ ಅಂತ ಕೋಪ ಮಾಡ್ಕೊಂಡು ಇಲ್ಲಿ ಶಿವು ಹೇಳ್ತಾ ಇರ್ತಾನೆ. ಏನೂ ಆಗಲ್ಲ, ಒಳ್ಳೇದೇ ಆಗುತ್ತೆ ಕಣೋ ಅಂತ ಇಲ್ಲಿ ಹರಿ ಹೇಳ್ತಿರ್ಬೇಕಾದ್ರೆ ಅದೇನು ಈ ವಿಷಯದಲ್ಲಿ ನನಗೆ ಕಾನ್ಫಿಡೆನ್ಸೇ ಬರ್ತಾ ಇಲ್ಲ ಅಂತ ತುಂಬ ತಲೆ ಕೆಡಿಸ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಕಾಲೇಜ್ಗೆ ಹೋಗೋಕೆ ಅಂತ ಈ ಕಡೆ ಪಲ್ಲವಿ ರೆಡಿಯಾಗಿ ರೂಮಿಂದ ಹೊರಗಡೆ ಬರ್ತಾ ಇರಬೇಕಾದ್ರೆ ಇವನು ಕಾಫಿ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ಅವಳಿಗೋಸ್ಕರ ಈ ಕಡೆ ಪಿಯ ಥರ ಕಾಯ್ಕೊಂಡು ಹೊರಗಡೆ ನಿಂತಿರೋದನ್ನು ನೋಡಿ ಪಲ್ಲವಿಗೆ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you friends.